ಅಕ್ಕ ಬೆಳಿಗ್ಗೆನೇ ಎದ್ದು ದೇವ್ರ ಕೈ ಮುಗಿದು ಹಾಸ್ಪಿಟಲ್ಗೆ ಹೊರಡ್ತಿದ್ದಾಳೆ, because ಇವತ್ತು ಅಡ್ಮಿಟ್ ಆಗೋಕ್ಕೆ ಹೇಳಿದ್ದಾರೆ. ಹಾಗಾಗಿ ಅಕ್ಕ, ಬಾಬಾ, ಮಮ್ಮಿ ಎಲ್ಲ ಹೊರಟಿದ್ದಾರೆ.
So hey guys, welcome back to my YouTube channel Shwetha's Diary. And ಇವತ್ತು ಫೆಬ್ರವರಿ ತರ್ಟೀನ್ತ್ ಮಂಗಳವಾರ. ಆ್ಯಂಡ್ ಅಕ್ಕನ ಇವತ್ತು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ, ಇವತ್ತು ಅಡ್ಮಿಟ್ ಆಗಬೇಕಂತ ಹೇಳಿದ್ದಾರೆ. ಹಾಗಾಗಿ ಅಕ್ಕ, ಮಮ್ಮಿ, ಬಾಬಾ, ರಮ್ಯಾ ನಾಲ್ಕು ಜನ ಹೋಗಿದ್ದಾರೆ. ಸೊ ನಾವಿವಾಗ ಪೂಜೆ ಎಲ್ಲ ಮಾಡಿ ಮುಗಿಸಿ ಇವಾಗ ಹೊರಟಿದ್ದೀವಿ. ಇನ್ನು ಪ್ರೋಸೆಸ್ ನಡೀತಿದೆ, ಇನ್ನೂ ಅಡ್ಮಿಷನ್ ಮಾಡ್ಕೊಂಡಿಲ್ಲ. ನೋಡಬೇಕು ಏನಾಗುತ್ತೆ, ಏನು ಎತ್ತ ಇವತ್ತಾಗುತ್ತಾ, ಬೇಬಿ ನಾಳೆ ಆಗುತ್ತಾ, ಬೇಬಿ ಯಾವ ಬೇಬಿ ಆಯಿತು ಏನು ಎಲ್ಲ. ಸೊ ಎಲ್ಲ ಎಕ್ಸೈಟ್ಮೆಂಟ್ ನಮಗೂ ಕೂಡ ಇದೆ. ಸೊ ನಿಮಗೂ ಎಕ್ಸೈಟ್ಮೆಂಟ್ ಇದೆ ಅಂದ್ಕೊಳ್ತೀನಿ. So stay tune to my channel. Without any further wait, let's get start. ಆದರೆ ಅದಕ್ಕೂ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ನಿಮ್ಗೆ ಇಷ್ಟ ಆಗ್ತೀರಾ ಲೈಕ್ ಕೊಡಿ ಅಂತ ಹೇಳ್ತಾ let's get started. So ಈಗ ನಾವು ರೆಡಿ ಆಗಿದ್ದೀವಿ, ಹೊರಡಬೇಕು. ಆಲ್ರೆಡಿ ಬೆಳಿಗ್ಗೆನೇ ಅಕ್ಕ, ಬಾಬಾ, ಮಮ್ಮಿ, ರಮ್ಯಾ, ಡ್ಯಾಡಿ ಎಲ್ಲ ಹಾಸ್ಪಿಟಲ್ ಇದ್ದಾರೆ. ನಾನು, ನಂದ, ರಶ್ಮಿ, ಆದಿ, ನಿಕ್ಕಿ ಇವಾಗ ಹೋಗ್ತಿದ್ವಿ. Because Adi school ಹೋಗಿದ್ದೆ, ಅವನ್ನ ಪಿಕ್ ಮಾಡಿಕೊಂಡು ಇವಾಗ ಹಾಸ್ಪಿಟ್ಲ್ ಹತ್ರ ಹೋಗೋಣ. ಓಕೆ, ಏನಾಗಿದೆ ಅಂತ ಅಲ್ಲಿ ಅಪ್ಡೇಟ್ ಕೊಡ್ತೀನಿ, ಬನ್ನಿ let's go.
ಹಾಸ್ಪಿಟಲ್ಗೆ ಹೋಗ್ತೀವಿ ಅಂದ್ಬಿಟ್ಟು ಇದು ಯಾವುದೋ ಮಾಲ್ ಪಾರ್ಕಿಂಗ್ ತೋರಿಸ್ತಿದ್ದೀರ ಅಂದ್ಕೊಂಡ್ರೆ, ಎಸ್, ಸೊ ಹಾಸ್ಪಿಟಲ್ಗೆ ಹೋಗಿದ್ವಿ. ಬಟ್ ಡೆಲಿವರಿ ಆಗೋಕ್ಕೆ ನೈಟ್ ಆಗುತ್ತೆ, ನೆಕ್ಸ್ಟ್ ಡೇ ಆಗುತ್ತೆ, ಫೆಬ್ರವರಿ ಫೋರ್ಟೀನ್ತ್ ಆಗುತ್ತೆ ಅಂದರು. ಸೊ ಹಾಗಾಗಿ ಬಟ್ ಅಡ್ಮಿಟು ನೀವು ಇವತ್ತು ನೈಟ್ ಟೆನ್ ಓ ಕ್ಲಾಕ್ ಆಗಿ ಅಂದಿದ್ರು. ಹಾಗಾಗಿ ಅಕ್ಕಂದು ಕೆಲವೊಂದು ಕ್ರೇವಿಂಗ್ಸ್ ಇತ್ತು. ಸೊ ಅಲ್ಲಿ ಊಟ ತಿನ್ನಬೇಕು, ಪಿಕ್ಚರ್ ನೋಡಬೇಕು, ಅದು ಇದು ಏನೇನೋ. ಸೊ ಹಾಗಾಗಿ ಆ ಎಲ್ಲ ಕ್ರೇವಿಂಗ್ಸ್ನ ಈಗ ಫುಲ್ಫಿಲ್ ಮಾಡೋಣ ಅಂತ ಲುಲು ಮಾಲ್ಗೆ ಬಂದಿದ್ವಿ. And for the first time with daddy, ಅಂದರೆ ನಾವು ಎಷ್ಟು ಜನ ಫ್ಯಾಮಿಲಿ ಇದ್ದೀವಿ ಅಷ್ಟು ಜನ ಹತ್ತು ಜನನೂ ಬಂದಿದ್ವಿ. ಆ್ಯಂಡ್ ಡ್ಯಾಡಿ ಕೂಡ ಅದಕ್ಕೆ ಆದಿ ಸೇರಿ ಮಗುವಲ್ಲಿ ಮಗು ಆಗಿ ಈ ಥರ ಆಟ ಎಲ್ಲ ಆಡ್ತಿದ್ರು. It was so nice. After a long time ನಾವಿಂಗೆ ಎಲ್ಲರೂ ಅವತ್ತು ಮಲ್ಲಿಕಾ ಬಿರಿಯಾನಿ ತಿನ್ನೋಕೆ ಹೋಗಿದ್ದು ಬಿಟ್ಟರೆ ಇವತ್ತೇ ಅನಿಸುತ್ತೆ ಫುಲ್ ಫ್ಯಾಮಿಲಿ ಹಿಂಗೆ ಜೊತೆಗೆ ಬಂದಿರೋದು. ನನ್ನ ಡ್ಯಾಡಿ ಜೊತೆ ಈ ಥರ ಗೇಮ್ಸ್ ಇದಕ್ಕೆ ಬಂದಿರೋದು ಆಫ್ಟರ್ ಸೋ ಮೆನಿ ಇಯರ್ಸ್ ಅಂತಲೇ ಹೇಳ್ಬೋದು. ಸೊ ಆದಿ ಡ್ಯಾಡಿನ ಕರ್ಕೊಂಡು ಈ ಗೇಮ್ಸ್ ಎಲ್ಲ ಆಡಿಸ್ತಾ ಇದ್ದ. ಆ್ಯಂಡ್ ಇನ್ನೇನು ಅವನಿಗೆ ಆದಿದ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತೆ, ಹಾಗಾಗಿ ಅವನ ಸ್ವಲ್ಪ ಆಟ ಆಡ್ಸೋಣ ಚೆನ್ನಾಗಿ ಅಂದ್ಬಿಟ್ಟು ಅಕ್ಕ ಇಲ್ಲಿ ಲುಲು ಮಾಲ್ಗೆ ಕರ್ಕೊಂಬಂದು ಆಟ ಆಡಿಸ್ಬಿಟ್ಟು ಇಲ್ಲೇ ಊಟನೂ ತಿನ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ ನೋಡಿ. ಸೊ ಅಕ್ಕ, ಮಮ್ಮಿ ಇಬ್ಬರು ಆಚೆ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದಾರೆ. ನಾವೆಲ್ಲ ಒಳಗಡೆ ಕಾರ್ಡ್ಗಳು ರೀಚಾರ್ಜ್ ಮಾಡಿಕೊಂಡು ಆಡಿಸ್ತಾಯಿದ್ವಿ. ಸೊ ಇಲ್ಲಿ ನಂಗೆ ಅನ್ಸಂಗೆ ಬೇಸಿಕಲಿ ಚಿಕ್ಕ ಮಕ್ಳಿಗೆ ಆಟದ ಪ್ಲೇಯಿಂಗ್ ಥಿಂಗ್ಸ್ ಕಡಿಮೆ, ಬಟ್ ದೊಡ್ಡೋರಿಗೆ ತುಂಬ ಜಾಸ್ತಿ ಇದೆ ಅಂತ ನನಗನ್ಸುತ್ತೆ.
ಆಫ್ಟರ್ ಅ ಲಾಂಗ್ ಟೈಮ್ ಈ ಥರ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಜೊತೆಗೆ ಬಂದಿದ್ವಿ. It's really a very nice time. Lulu ಮಾಲಲ್ಲಿ ಒಂದು ಒಳ್ಳೆ ಫನ್ ಆಕ್ಟಿವಿಟಿ ಇದೆ. So you do come visit, okay?
ಇದು ನಿಕ್ಕಿಗೆ ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಆಗಿತ್ತು. ಎಷ್ಟೊಂದು ಗೇಮ್ಸ್ಗೆ ಬಿಡ್ತಾ ಇರಲಿಲ್ಲ, because ಅಲ್ಲಿ ಒಂದು ಹೈಟ್ ಲಿಮಿಟ್ ಆಗ್ತಾರೆ, ಹೈಟ್ ಲಿಮಿಟ್ ಆಗಿದ್ರೆ ಮಾತ್ರ ಬಿಡೋದು ಅಂತ ಡ್ಯಾಶಿಂಗ್ ಕರೆಸ್ಕೊಂಡು ಬಿಡಲ್ಲ. ಈ ಥರ ಸ್ಮಾಲ್ ಸ್ಮಾಲ್ ಗೇಮ್ಸ್ಗೆ ಬಿಡ್ತಾಯಿದ್ರು. ಬಟ್ ನಿಕ್ಕಿ ಅವ್ರ ಆದಿ ಈ ಥರ ಸ್ಮಾಲ್ ಸ್ಮಾಲ್ ಗೇಮ್ಸ್ ಎಲ್ಲ ಇಂಟ್ರೆಸ್ಟ್ ಇರಲಿಲ್ಲ ಅವರಿಗೆ.
And comparatively ಈ ಮಾಲ್ ಸ್ವಲ್ಪ ಜಾಸ್ತಿನೇ ಎಕ್ಸ್ಪೆನ್ಸಿವ್ ಅನಿಸುತ್ತೆ ಕಂಪೇರ್ ಟು ಒರಾಯನ್, ಮಂತ್ರಿ, ಫಿನಿಕ್ಸ್ ಯಾವುದೇ ಆದ್ರೂ ಆದ್ರೂ. ಆ್ಯಂಡ್ ಈ ಥರ ಐಸ್ ಕ್ರೀಮ್ ಆದಿ ನೋಡಿದ್ಮೇಲೆ ಅವ್ನು ಹಠ ಮಾಡಿದ್ದು, ಸ್ಪೆಷಲಿ ಡ್ಯಾಡಿ ಇದ್ರಂತೂ ಅವ್ನ ಪ್ರೈಸೇ ಲೆಕ್ಕ ಹಾಕಲ್ಲ, ಹೋಗಿ ಹಠ ಮಾಡೇ ಮಾಡ್ತಾನೆ. ಈ ಥರ ಐಸ್ ಕ್ರೀಮ್ ತಿನ್ನಬೇಕು ಅಂದ. ಸೊ ಹೋದ್ವಿ, but ice cream price was each ice ಕ್ರೀಮ್ಗೆ three hundred rupees ಆಗುತ್ತೆ. ಸೊ ನಾವು ತ್ರೀ ಐಸ್ ಕ್ರೀಮ್ ತೊಗೊಂಡಿದ್ವಿ. ಸೊ ತ್ರೀ ಐಸ್ ಕ್ರೀಮ್ಸ್ಗೆ nine hundred rupees just because this games, ಈ ಥರ ಸ್ನ್ಯಾಚಿಂಗ್ ಗೇಮ್ ಆಡಿಸ್ತಾರೆ ಅಂತ. It was costly.
Thank you. Okay, your brother come.
And ice cream ಫ್ಲೇವರ್ಸಲ್ಲಿ ಆಲ್ಫೆನ್ಸು, ಲೀಚಿ ಮತ್ತು ಬ್ಲ್ಯಾಕ್ಬೆರಿ ಏನೋ ತೊಗೊಂಡಿದ್ವಿ. ಫ್ಲೇವರ್ಸ್ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ತೊಗೊಂಡ್ಮೇಲೆ ನಂಗೆ ಬೇಡ, ನಿಂಗೆ ಬೇಡ, ನಿಂಗೆ ಬೇಡ, ಹಂಗೆ ಬೇಡ ಅಂತ ಪಾಸ್ ಮಾಡಿದ್ದಾಯಿತು. ಆ್ಯಂಡ್ ಎಲ್ಲ ಕೂತ್ಕೊಂಡು ಈಗ ಚಿಟ್ ಚಾಟ್ ಮಾಡ್ತಿದ್ವಿ. ಆಗ ಅಕ್ಕ ಕೆ ಎಫ್ ಸಿ ತಿನ್ನಬೇಕು ಅಂದ್ಲು, ಆಗ ಕೆ ಎಫ್ ಸಿ ಕೊಡ್ಸಿದ್ವಿ. ಆ್ಯಂಡ್ ಇಲ್ಲಿ ರಮ್ಯಾ ಯಾಕೋ ಸ್ವಲ್ಪ ಗರಂ ಆಗಿದ್ಲು, ಹಾಗಾಗಿ ಎಲ್ಲ ರೇಗಿಸ್ತಾ ಇದ್ದಾರೆ ಅವಳನ್ನ. ಯಾಕೋ ಸಿಟ್ಟು ಮಾಡ್ಕೊಂಡಿದ್ಲು, ಅದು ಗೊತ್ತಿರಲಿಲ್ಲ. ಸೊ ನಗ್ಸೋಣ ಅಂತ ಇಲ್ಲಿ ಕೂತ್ಕೊಂಡು ನಗಿಸ್ತಾ ಇದ್ದೀವಿ.
ಕೆಳಗೆ ಬಿದ್ದೋತದ ನೋಡ್ರಿ.
ಮತ್ತೆ ಕ್ಯಾಂಡಿ ಶಾಪ್ ಹತ್ರ ಹೋದ್ರೆ ಏನೇ ಮಾಡೋದು?
ಕೈ ಕಾಲು ಎರಡು ಏನ್ ಮಾಡ್ತಾರೆ?
ದೇವರಣಗೂ ಬೇಡ.
ಸಿ ಫ್ರೆಂಡ್ಸ್,
ನಂಗೆ ಬೇಡ ಕಣೆ, ನೀ ತಿನ್ನೆ.
ಸೊ ಇಲ್ಲಿ ಈಗ ಕೆ ಎಫ್ ಸಿ ತಿಂದು ಮೂವಿ ಕಡೆ ಹೊರಟಿದ್ವಿ. ಅಕ್ಕಂಗೆ ಸ್ವಲ್ಪ ನಡೆಯೋಕ್ಕೆ ಕಷ್ಟ ಆಗ್ತಾಯಿತ್ತು, ಹಾಗಾಗಿ ಬಾವ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಇಲ್ಲೊಂದು ಚಿಕ್ಕದಾಗಿ ಟಾಕಿಂಗ್ ಟ್ರೀ ಅಂತ ಹಾಕಿದ್ರು, it was nice. So ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಟ್ರೀ ಹತ್ರ ಹೋಗಿ ಮಾತಾಡಿದ್ರೆ it will talk back to you. And ಈ ಮಾಲ್ ಕೂಡ ತುಂಬ ಚೆನ್ನಾಗಿತ್ತು, Cinepolis, it was very nice. ತುಂಬ ಒಂಥರ ಹೈಫೈ ಆಗಿ ಸಖತ್ತಾಗಿ ಕಟ್ಟಿದ್ದಾರೆ. It was nice. And movie ticket ಎಲ್ಲ ಫಸ್ಟೇ ಬುಕ್ ಮಾಡಿದ್ವಿ. ಅಕ್ಕಂಗೆ ಮೂವಿಗೆ ಯಾಕೆ ತೋರಿಸ್ಕೊಂಡು ಅವ್ರಿಗೆ ನೈಟ್ ಶೋ ನೋಡಬೇಕಂತ ಆಸೆ ಇತ್ತು.
ನಾಳೆ ಡೆಲಿವರಿ, ಸೊ ಇವತ್ತು ಮೂವಿಗೆ ಬಂದಿದ್ದೀವಿ.
ಸೊ ಹಾಗಾಗಿ ಅರೌಂಡ್ ಸೆವೆನ್ ಫಿಫ್ಟಿ ಶೋಗೇನೋ ಬಂದಿದ್ವಿ.
ಯಾರು ಒಂದು ಶೆಲ್ಫಿ ಅಂತ ತಗೊಳ್ಳಿ.
ಆ್ಯಂಡ್ ನಾವು ಬಂದಿದ್ದು ಅಧ್ಯಕ್ಷ ಮೂವಿಗೆ, ಬಟ್ ಅದಕ್ಕೂ ಮುಂಚೆ ಬೇರೆ ಯಾವುದೋ ಮೂವಿ ಪ್ಲೇ ಮಾಡಿದ್ರು, ಅದೊಂದು ಟ್ವೆಂಟಿ ಮಿನಿಟ್ಸ್ ವೇಸ್ಟ್ ಆಗಿ ಸೊ ಅರೌಂಡ್ ಏಯ್ಟ್ ಓ ಕ್ಲಾಕೇನೋ ಮೂವಿ ಸ್ಟಾರ್ಟ್ ಮಾಡಿದ್ರು.
ಒಂದ್ ನಿಮಿಷ.
ಸೊ ಬಂದಿದ್ವಲ್ಲ ಎಲ್ಲ ಫ್ಯಾಮಿಲಿ ಟುಗೆದರ್ ಪಿಕ್ ತಗೊಳ್ಳೋ ಅಂತ ಆ ಟೈಮಲ್ಲಿ ಪಿಕ್ ತೊಗೊಂಡು ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. And coming to movie, movie was super, ಸಖತ್ತಾಗಿತ್ತು. ಚಿಕ್ಕಣ್ಣ ಅಂತಂದ್ಮೇಲೆ ಕಾಮಿಡಿ ಕೇಳ್ದಂಗೆ ಇರೋಕ್ಕಾಗುತ್ತೆ. So it was so nice. So one time watchable movie. So do go watch Adhyaksha Upadhyaksha movie.
ಅಂತ ಹೇಳ್ತಾ, ಸೊ ಬನ್ನಿ ಇವಾಗ ವಾಪಸ್ ನಾವು ಇಲ್ಲಿಂದ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಅದಕ್ಕೆ ಮುಂಚೆ ಅಕ್ಕಂಗೆ ಫಿಶ್ ಊಟ ಬೇಕಂತೆ. ಸೊ ಫಿಶ್ ಊಟ ತಿನ್ಸ್ಕೊಂಡು will go. ಟೈಮಿಗೆ ಆಲ್ಮೋಸ್ಟ್ ಟೆನ್ ಆಗಿದೆ.
ಎಷ್ಟು? Ten o'clock.
And ಅಕ್ಕಂಗೆ ಎವ್ರಿ ಮೂಮೆಂಟು ಕ್ಯಾಪ್ಚರ್ ಮಾಡಬೇಕಾಗಿತ್ತು. ಹಾಗಾಗಿ ಎಲ್ಲ ನಿಂತ್ಕೊಂಡು ಫೋಟೋ ತೆಗೀರಿ ಫೋಟೋ ತೆಗೀರಿ ಅಂತ ಫೋಟೋಸ್ ಎಲ್ಲ ತೆಗ್ಸ್ಕೊತಿದ್ಲು. ಆ್ಯಂಡ್ ನಾವು ಆಲ್ಮೋಸ್ಟ್ ಮಾಲ್ನ ಬಿಡೋಷ್ಟರಲ್ಲಿ ಟೆನ್ ತರ್ಟೀನ್ ಏನೋ ಆಗಿತ್ತು. And from here will go to Mangalore Lunch Home ಅನ್ಸುತ್ತೆ. So will go there.
So Basri bike ತೀರ್ಸೋಕ್ಕೆ ಇವಾಗ ಮಂಗಳೂರು ಲಂಚ್ ಹೋಮ್ಗೆ ಬಂದಿದ್ದೀವಿ. ನೋಡೋಣ ಏನು ತಿಂತಾರೆ. ಟೈಮ್ ಇವಾಗ ಟೆನ್ ತರ್ಟಿ ಆಗಿದೆ. ಸೊ ನಾವು ಇವಾಗಿಂದ ಮನೆಗೆ ಅವ್ಳ ಹಾಸ್ಪಿಟಲ್ ಡ್ರಾಪ್ ಅಡ್ಮಿಟ್ ಮಾಡಿ ಮನೆಗೆ ಹೋಗೋಷ್ಟ್ರಲ್ಲಿ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗ್ಬೋದು. So let's stay tune. And ಏನು ಸಿ ಸೆಕ್ಷನ್ನ, ಸಿಸೇರಿನ್ನ ಅಥವಾ ನಾರ್ಮಲ್ನ ಏನು ಎಲ್ಲ ಪ್ರತಿಯೊಂದು ಅಪ್ಡೇಟ್ ನಿಮಗೆ ಕೊಡ್ತೀನಿ ವ್ಲಾಗಲ್ಲಿ. ಓಕೆ.
ಆ್ಯಂಡ್ ನೆಕ್ಸ್ಟ್ ಯಾರೇ ಕಮೆಂಟ್ ಮಾಡೋಕ್ಕೆ ಮುಂಚೆ ನಂಗೆ ಗೊತ್ತು ಕಮೆಂಟ್ಸ್ ಬರುತ್ತೆ ಅಂತ, ಸೊ ಹಾಗಾಗಿ ಈಗಲೇ ಹೇಳ್ತಾ ಇದ್ದೀನಿ. ಕ್ರೇವಿಂಗ್ಸ್ ಅನ್ನೋದು ಯಾರಿಗೆ ಯಾವಾಗ ಬೇಕಾದ್ರೂ ಆಗ್ಬೋದು. ಈ ಥರ ಸ್ಮಾಲ್ ಸ್ಮಾಲ್ ಕ್ರೇವಿಂಗ್ಸ್ನ ಫುಲ್ಫಿಲ್ ಮಾಡಿದ್ರೆ ನಮ್ಮದು ಏನು ಲಾಸ್ ಆಗಲ್ಲ, ಏನಿಲ್ಲ. ಸೊ ಹಾಗಾಗಿ ಬೇರೆ ಏನು ಇದೆಲ್ಲ ಬೇಕಾ ಅದು ಇದು ಅಂತ ನೆಸೆಸಿಟಿ ಇಲ್ಲ. So it was a small family get together ಅಂತಲೇ ಹೇಳ್ಬೋದು. ಸೊ ಈಗ ಹಾಸ್ಪಿಟಲ್ ಹತ್ರ ಬಂದಿದ್ದೀವಿ.
ಸೊ ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ಬೇಕು ಈಗ. ಸೊ ಏನಾಗುತ್ತೆ, ನಾರ್ಮಲ್ ಆಗುತ್ತೆ, ಸಿ ಸೆಕ್ಷನ್ ಆಗುತ್ತೆ ನೋಡಬೇಕು. ಆ್ಯಂಡ್ ಇವಾಗ ಮೇಡಮ್ ಅವ್ರ ಬೈಕೆಲ್ಲ ತೀರಿಸ್ಕೊಂಡು ಇವಾಗ ಬಂದು ಕೂತಿದ್ದಾರೆ. ಟೈಮ್ ಇವಾಗ eleven o'clock midnight ಆಗ್ತಾಯಿದೆ. ಆ್ಯಂಡ್ ಹೇಗೆ ಅನಿಸ್ತಿದೆ ಶ್ರುತಿ? ಸೊ ನೋಡಿ ಭಯ ಅನಿಸ್ತಿದೆ ಅಂತೆ. ಮಗ ಇಲ್ಲೇ ಇರ್ಬೇಕಂತ ಹಠ ಮಾಡ್ತಿದ್ದಾರೆ, ಬಟ್ ಇದಕ್ಕಾಗಲ್ಲ, ಇಲ್ಲಿ ಬಿಡಲ್ಲ ಬೇಬೀಸ್ನ. ಸೊ ನಾಳೆ ಬಂದು ನೋಡೋಣ ನಾವು ಬೇಬಿನ. Okay, girl baby boy baby ಯಾವ್ದಾಗಿದೆ ನೋಡೋಣ ನಾಳೆ ಬಂದು. Okay <laughs> okay then I update you.
And ಇವಾಗ ಅಡ್ಮಿಷನ್ ಪ್ರೊಸೆಸ್ ಎಲ್ಲ ಮುಗ್ದಿದೆ. ಇವಾಗ ರೂಮ್ ಕರ್ಕೊಂಡು ಹೋಗ್ತಿದ್ದೀವಿ. ಆ್ಯಂಡ್ ಈ ರೂಮ್ ಬಗ್ಗೆ ನಿಮಗೆ ಡೀಟೇಲ್ಸ್ ಬೇಕಾದರೆ let me know in the comment section. ಅಲ್ಲೂ ಕೂಡ ನಾನು ಇನ್ನೊಂದು ಪ್ಯಾಕೇಜಸ್ ಇದೆ ಅಂತ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಅಥವಾ I will explain you in another video. Room ಬಂದು ನಮ್ಗೆ ಈ ರೀತಿ, ಬಟ್ ತುಂಬ ಸ್ಪೇಷಿಯಸ್ ಆಗಿತ್ತು. ಈ ರೂಮ್ ನಾವು ತೊಗೊಂಡಿದ್ದು ರೂಮ್ ಬಂದು ಪ್ಲಾಟಿನಮ್ ರೂಮ್ ಅಂತ. ಸೊ ಇದರಲ್ಲಿ ನಿಮಗೆ ಒಂದು ಡೈನಿಂಗ್ ಏರಿಯಾ, ಒಂದು ಟಿ ವಿ ಏರಿಯಾ, ಒಂದು ಹಾಲ್ ಆ್ಯಂಡ್ ಪೇಷೆಂಟ್ ರೂಮ್ ಇದಿಷ್ಟು ಬರುತ್ತೆ. ಸೊ ನಮ್ಮದು ದೊಡ್ಡ ಫ್ಯಾಮಿಲಿ ಆ್ಯಂಡ್ ಬರೋಕ್ಕೆ ವಿಸಿಟ್ ಮಾಡೋರು ಕೂಡ ತುಂಬ ಜಾಸ್ತಿ ಜನ, ಹಾಗಾಗಿ ಈ ರೂಮ್ನ ತೊಗೊಂಡಿದ್ವಿ. ಸೊ ಈ ರೂಮ್ ಬಗ್ಗೆ ನಿಮಗೆ ವಿಡಿಯೋ ಅಥವಾ ಏನಾದ್ರು ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನು ಕಂಪ್ಲೀಟ್ ಡೀಟೇಲ್ಸ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇವಾಗ ಅಕ್ಕನ ಡ್ರಾಪ್ ಮಾಡಿ ನಾವು ರಿಟರ್ನ್ ಕೂಡ ಹೋಗಬೇಕು. ಇಲ್ಲಿ ಅಕ್ಕನ ಜೊತೆ ಇವಾಗ ಭಾವನು ರಮ್ಯಾ ಇರ್ತಾರೆ. ಸೊ ಮಮ್ಮಿ ನಾಳೆ ಇರ್ತೀನಿ ಅಂತ ಹೇಳಿದ್ದಾರೆ, ಹಾಗಾಗಿ ಈಗ ಹೊರಡೋಣ. ಓಕೆ, ನೋಡಿ ಟೈಮು ಟ್ವೆಲ್ ತರ್ಟೀನ್ ಆಗಿದೆ, ಫುಲ್ ಖಾಲಿ ರೋಡು. ಈಗ ಮನೆಗೆ ಹೊರಟಿದ್ದೀವಿ. ಆ್ಯಂಡ್ ನಾಳೆ ಯಾವ ಮಗು ಆಯಿತು ಅಂತ ನಿಮಗೆ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. Hope you like the small video. Thank you, take care, tata, bye.